ಏನಕ್ ಬಿಡಲ್ಲ? ಏನಕ್ ಬಿಡಲ್ಲ?
ಏನ್ ತಪ್ಪಿದೆ?
ಅವ್ರ ಅಪ್ಪನ ಮನೆ ಆಸ್ತಿಗೆ ಹೋಗಿದೀವ ನಾವು. ನೋಡಿ, ಎ ಬಿ ಸಿ ಸೆಂಟರ್ ಇದು.
ಹಾ,
ನೋಡಿ, ಇಲ್ಲಿ ಬಂದಿದೀವಿ. ನಾಯಿ ನಾವು ಫೀಡಿಂಗ್ ಮಾಡೋ ನಾಯಿ ಕಳ್ದೋಗಿದೆ ಅಂತ ನಾವ್ ಇಲ್ಲಿ ಬಂದಿದೀವಿ. ನೋಡಿ, ನಾವ್ ಇಲ್ಲಿ ನೋಡ್ ನಾಯಿ ನೋಡಕ್ ಬಂದಿದೀವಿ. ಹೆಂಗ್ ಕೂಡಾಕಿದ್ದಾರೆ ನೋಡಿ, ಒಳಗಡೆ ನೋಡಿ ಹೆಂಗ್ ಕೂಡಾಕಿದ್ದಾರೆ ನೋಡಿ. ಕಾಣಿಸ್ತಿದ್ಯಾ ನಿಮ್ಗೆ ಸ್ನೇಹಿತರೆ? ನಿಮ್ದು ನಾಯಿ ಕಳ್ದೋಗಿದ್ಯಾ ಮೇಡಮ್?
ಹ್ಮ್,
ನಿಮ್ದು ಕಳ್ದೋಗಿದ್ಯಾ ಮೇಡಮ್ ನಾಯಿ? ಎರಡ್ ನಾಯಿ ಕಳ್ದೋಗಿದ್ಯಾ? ಅದಕ್ಕೆ ನೀವು ಬಂದ್ರ ನೋಡೋದಿಕ್ಕೆ? ನೋಡಿ, ಅವರೆಲ್ಲ ಫೀಡ್ ಮಾಡೋರು ಎಷ್ಟು ನೊಂದ್ಕೊಂಡಿದ್ದಾರೆ. ನಿಮ್ದು ಎಷ್ಟು ಮೇಡಮ್ ಕಳ್ದೋಗಿದೆ? ನಿಮ್ದು ಒಂದು ಕಳ್ದೋಗಿದ್ಯಾ? ನೋಡಿ, ನಾವೆಲ್ಲ ಫೀಡ್ ಮಾಡೋ ಡಾಗ್ಸ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದಾರೆ. ಮನುಷ್ಯರು ಮಾಡೋ ಕೆಲ್ಸನ ಇದು? ಮನುಷ್ಯರು ಮಾಡೋ ಕೆಲ್ಸನ?
ಮನುಷ್ಯರು ಮಾಡೋರಲ್ಲ, ರಾಕ್ಷಸರು.
ಒಂದು ಒಂದು ಚೂರಾದ್ರೂ ವೆಂಟಿಲೇಷನ್ ಇದೆಯಾ ನೋಡಿ. ಅದು ನಾಯಿ ಎಲ್ಲ ಕೂಗಿ ಕೂಗಿ ಸತ್ತೇ ಹೋಗಿದ್ದಾವೆ ಒಳಗಡೆ.
ನಾಯಿ ನೋಡಿ ಅಳ್ತಾ ಇತ್ತು ಅವಾಗ್ಲೇ, ಪಾಪ ಹೊಟ್ಟೆ ಉರಿತಾ ಇದೆ, ನಮ್ ಕರಳು ಕಿತ್ತು ಬರುತ್ತೆ ಈ ನನ್ ಮಕ್ಳಿಗೆ ಏನಾಗಲ್ವಾ
ನೋಡಿ ನೋಡಿ ಹೆಂಗ್ ಬೀಗ ಹಾಕಿದ್ದಾರೆ ನೋಡಿ, ಬೀಗ ಹೆಂಗ್ ಹಾಕಿದ್ದಾರೆ ನೋಡಿ ನೋಡಿ ನೋಡಿ.
ನೋಡಿ. ಹಾ ನೋಡಿ, ಇಲ್ಲೇನ ಕಿಟಕಿ ತರ ಮಾಡ್ಬೇಕು ತಾನೆ?
ನಾಯಿಗಳು ಒಳಗಡೆ ಇದೆ, ಒಳಗಡೆ ನಾಯಿ ಇದೆ, ಬೀಗ ಹಾಕಿಕೊಂಡಿದ್ದಾರೆ ನೋಡಿ.
ಅವು ಟೈಮ್ ಪಾಸ್ ಎಲ್ ಮಾಡ್ಬೇಕು?
ನಾಯಿ ಒಳಗಡೆ ಇದೆ. ಎ ಬಿ ಸಿ ಸೆಂಟರ್ ಅಲ್ಲಿ ಬೀಗ ಹಾಕಿಕೊಂಡಿದ್ದಾರೆ. ಕಳ್ತನ ಮಾಡ್ದವ್ರು, ರೇಪ್ ಮಾಡ್ದವ್ರು ಈಚೆ ಇದ್ದಾರೆ.
ಎಲ್ಲ ಆರಾಮಾಗಿ ಓಡಾಡ್ತಾ ಇದಾರೆ.
ಒಳಗಡೆ ಯಾವ ಪಾಪ ಮಾಡಿದಾವೆ ನಾಯಿಗಳನ್ನ ಕೂಡಾಕಿದ್ದಾರೆ. ಹೋಗ್ಲಿ, ಇಂಜೆಕ್ಷನ್ ಹಾಕಿ ಅವುಗಳನ್ನ ನೆಮ್ಮದಿಯಾಗಿ ಮುಕ್ತಿ ಆದ್ರೂ ಕಟ್ಬಿಡಿ. ಅದು ಬಿಟ್ಬಿಟ್ಟು ಈ ತರ ಮಾಡಿದೀರಾ ನೀವು.
ಹಾ, ಅದಾನ ಮುಕ್ತಿ ಆದ್ರೂ ಕೊಡಿ, ಅದಾದ್ರೂ ಮಾಡಿ.
ನೋಡಿ, ನಿಮ್ ಮನುಷ್ಯತ್ವ ಬೇಡವಾ? ಸಂಬಳ ತಗೊಂತೀರಾ ಅನ್ಬಿಟ್ಟು ಈ ತರ ಕಚಡ ಕೆಲಸ ಮಾಡೋದು ನೀವು. ನೋಡಿ ಸೌಂಡ್ ನೋಡಿ, ನೋಡಿ ಸೌಂಡ್
ಸೌಂಡ್ ಕೇಳಿ, ಸೌಂಡ್ ನೋಡಿ ನೋಡಿ ಹೆಂಗ್ ಬಡ್ಕೊಂತಾ ಇದಾವೆ ಅಂತ ನೋಡಿ. ಎಲ್ಲಾನ ಓಪನ್ ಇದೆಯಾ ನೋಡಿ.
ನೋಡಿ. ಈ ತರನ ಮಾಡ್ತಾರೆ ಪ್ರಾಣಿಗಳ ಹಿಂಸೆ. ಅವುಗಳು ಬೊಗಳಿ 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 ತಣ್ಣಗಾಗ್ಬಿಟ್ಟಿದ್ದಾವೆ. ಮನುಷ್ಯತ್ವ ಬೇಡವಾ? ಮಾನವೀಯತೆ ಬೇಡವಾ? ಎ ಬಿ ಸಿ ಸೆಂಟರ್ ಚಾಮರಾಜಪೇಟೆಯಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯ ಘೋರ ನೋಡಿ. ಇದ್ರ ಒಳಗಡೆ ನಾಯಿ ಇದೆ ನೋಡಿ, ಹೆಂಗ ಅಳ್ತಾ ಇದೆ ನೋಡಿ,
ಹೇಳಿದ್ರೆ ಬಿಡಲ್ಲಂತೆ, ಒಳಗಡೆ ಬಿಡೋದಿಲ್ಲ ಅಂತಾರೆ.
ನೋಡಿ ಹೆಂಗ ಅಳ್ತಾ ಇದೆ. ಬಿಡೋದಿಲ್ಲ ಅಂತಾರಂತೆ. ಬನ್ನಿ ಈ ಕಡೆ, ಈ ಸೈಡ್ ಬನ್ನಿ, ಈ ಸೈಡ್ ಬನ್ನಿ, ಈ ಸೈಡ್ ಬನ್ನಿ.
ಅನ್ಯಾಯ ನಡೀತಾ ಇದೆ, ಅದಕ್ಕೆ ಬಿಡಲ್ಲ.
ವಿಡಿಯೋ ಹಿಡಿಬಾರ್ದಂತೆ, ವಿಡಿಯೋ ಹಿಡಿಬಾರ್ದಂತೆ.
ಹಾ,
ಇವ್ರ ಅಪ್ಪನ್ ಮನೆಗೆ ಹೋಗಿದೀವ ನಾವು ವಿಡಿಯೋ ಮಾಡಕ್ಕೆ? ಇವ್ರ ಅಪ್ಪನ್ ಮನೆಗೆ ಹೋಗಿದೀವೇನ್ರಿ ವಿಡಿಯೋ ಮಾಡಕ್ಕೆ? ಮಾನ ಮರ್ಯಾದೆ ಬೇಡವಾ ಇವ್ರಿಗೆ? ಹೊಟ್ಟೆಗೆ ಅನ್ನ ತಿಂತಾರ, ಏನ್ ತಿಂತಾರ, ಸಗಣಿ ತಿಂತಾರ? ಎಷ್ಟು ಅಳ್ತಾ ಇದೆ ಮಗು, ಎಷ್ಟು ಅಳ್ತಾ ಇದೆ ಮೂಕ ಪ್ರಾಣಿಗಳು.
ಹ್ಮ್,
ಯಾವನ್ರಿ ಕೇಳೋನು?
ಯಾರು ಕೇಳೋರು ಯಾರು?
ಯಾವನ್ ಕೇಳೋನ್ ಯಾರು? ಏನಿದು ಅನ್ಯಾಯ ಘೋರ?
ಎಲ್ಲ ಉರಿತಾ ಇದೆ ನಮ್ಗೆ.
ಸಂಬಳ ತಗೊಂತಾರೆ ಅನ್ಬಿಟ್ಟು ಈ ತರನ ಮೂಕ ಪ್ರಾಣಿ ವೇದನೆ ನೋಡ್ ಬನ್ನಿ ಇಲ್ಲಿ.
ಹಾ
ಕೂಗಿ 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 ನೋಡಿ ಅಳ್ತಾ ಇರೋದು.
ನೋಡಿ ಹೆಂಗ್ ಅಳ್ತಾ ಇದಾವೆ,
ಇವ್ರ ಮಕ್ಳು ಮನೆ, ಇವ್ರ ಸಂಸಾರ ಎಲ್ಲ ಹಾಳಾಗೋಗ, ಇವ್ರು ಸರ್ವನಾಶವಾಗೋಗ. ಈ ಬೀದಿ ನಾಯಿಗಳು ಹೆಂಗು ಕೂಗ್ತವೆ, ಇದನ್ ಕೂಡಾಕ್ದವ್ರು ನಾಶವಾಗೋಗ್ಲಿ, ಹಾಳಾಗೋಗ್ಲಿ, ಸರ್ವನಾಶವಾಗೋಗ್ಲಿ.
ಹಂಗೆ ನಾಶನ ಆಗ್ಲಿ.
ನೋಡಿ ಸೌಂಡ್ ನೋಡಿ.
ಕೇಳಿಸ್ಕೊಂಡ್ರಿ ಸೌಂಡ್ ಕೇಳಿಸ್.
ನೋಡಿ ಸೌಂಡ್ ಹೆಂಗ್ ಕೂಡಾಕೋರ್ ನೋಡಪ್ಪ. ನಾಯಿನ ನಾಯಿನ ಕೂಡಾಕ್ತಾರ?
ಬಿಟ್ಟಾವ್ರೆ, ಬಿಡ್ತಾ ಇಲ್ಲ.
ಯಾವನ ಯಾವನ ಕೂಡಾಕ್ತಾನ?
ಮೂರ್ ತಿಂಗ್ಳಾಯ್ತಪ್ಪ.
ನೋಡಿ ಹೆಂಗ್ ಕೂಡಾಕಿದ್ದಾನೆ.
ನಮ್ದೆಲ್ಲ ಯಾರ್ದಾದ್ರೆ ಏನು, ಎಲ್ಲಾ ಪ್ರಾಣಿನೂ ನಮ್ದೇ.
ಯಾರ್ದಾದ್ರೆ ಏನು ಮಗ್ನೆ, ಯಾರ್ದಾದ್ರೆ ಏನಪ್ಪ ಕೂಡಾಕ್ತಾರ? ಹೆಂಗೆ ಹಿಂಗ್ ಕೂಡಾಕ್ತಾರ? ನೀನ್ ಕೊಲೆ ಮಾಡಿದ್ರು ನೀನ್ ಬೇಲಲ್ಲಿ ಈಚೆ ಬರ್ಬೋದು, ನೀನ್ ಕೊಲೆ ಮಾಡಿದ್ರು ನೀನ್ ಬೇಲಲ್ಲಿ ಈಚೆ ಬರ್ಬೋದು ಗೊತ್ತಾ?
ಹಾ, ಆಚೆ ಬರ್ತೀಯ.
ನಿನಗೆ ಒಂದು ಕಾನೂನಲ್ಲಿ ವ್ಯವಸ್ಥೆ ಇದೆ. ಇವು ಏನ್ ಪಾಪ ಮಾಡಿದಾವೆ?
ಏನ್ ಪಾಪ ಕರ್ಮ ಮಾಡವೆ? ಆಚೆ ನೋಡಂಗೆ ಇಲ್ಲ ಮುಖ.
ಅವ್ರಿಗೆ ಯಾಕೆ ಬಿದ್ರ ಇದು?
ಯಾರಿಗೆ ಬೈದಿಲ್ಲ, ಕ್ಯಾಮ್ರಾ ಮಾಡ್ತಾರದಷ್ಟೇ.
ಬೈದಿಲ್ಲ. ಇದಕ್ಕೆ ಕಾರಣ ಯಾರು? ಇದು ಕಾರಣ ಯಾರಪ್ಪ?
ಗೊತ್ತಿಲ್ಲ ಅಕ್ಕ. ಜಮೀರು ಜಮೀರ್
ಹ
ಜಮೀರ್ ಅಲ್ಲ, ಹೌದಾ?
ಅವರೇ, ಅವ್ರದ್ದೇ ಇದು.
ನೋಡಿ, ಇದಕ್ಕೆ ಕಾರಣಕರ್ತ ಆದವರು ಇದಕ್ಕೆ
ಜಮೀರ್ದಂತೆ, ಜಮೀರ್ ಅಂತ ಅವನ ಜಮೀರ್ ಅಲ್ಲ.
ನೋಡಿ ಎ ಬಿ ಸಿ ಸೆಂಟ್ರಲ್ ನಲ್ಲಿ ನಡೀತಾರಂತ ಘೋರ.
ಮ್ಯಾಮ್, ನೀವು ಯಾರ ಹತ್ರ ಬೇಕಾದ್ರೂ ಮಾತಾಡಿ ಮ್ಯಾಮ್, ನಾನು ಮಾತಾಡ್ಬೇಡ ಅಂತ ಇಲ್ಲ.
ಹಾ, ಚೈನಾ ತಂದ್ರಲ್ಲ.
ನೀವು ಯಾರ ಹತ್ರ ಬೇಕಾದ್ರೂ ಮಾತಾಡಿ.
ಏನಮ್ಮ, ಏನ್ ನನ್ಗೆ ಹೇಳಿ ಏನ್ ವಿಷಯ ಅಂತ.
ಅವ್ರದ್ದು ಬೇರೆ ಮ್ಯಾಮ್, ಅವ್ರ ಡಾಗ್ ಮಿಸ್ಸಿಂಗ್ಗೆ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿ.
ಅದು ಓಪನ್ ಮಾಡಿ ತೋರಿಸಿ.
ನಾನು ಅವ್ರನ್ನೇ ಕರ್ಸಿರೋದು, ಇವ್ರನ್ನೂ ನಾನೇ ಕರ್ಸಿರೋದು,
ಅವರೇ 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 ಕರ್ಕೊಂಡ್ ಬಂದಿದ್ದೆ. ನಾವು ಕೇಳಿದ್ದಕ್ಕೆ ಈ ತರ ನಮ್ಮ ನಾಯಿ
ನಾನೇ ಕರ್ಕೊಂಡ್ ಬಂದಿರೋದು.
ನೀವು ಬಂದಿದ್ದೀರಾ ಮ್ಯಾಮ್ ತುಂಬಾ ಸತಿ.
ಮಿಸ್ಸಿಂಗ್ ಆಗಿದೆ.
ಬಂದಿದ್ದೀನಪ್ಪ.
ಹಾಂ ಮ್ಯಾಮ್.
ನೀನು ಡಾಗ್ ಲವರು, ಈ ತರ ಕೂಡಾಕಿದ್ರೆ
ಹಾ, ಇಷ್ಟು ಮಾತ್ರನೇ ತೋರಿಸ್ತಾ ಇದ್ದೀರಲ್ಲ, ಇದು ಒಂದು ತೋರಿಸ್ಬಿಟ್ರೆ ಇರ್ಬೋದು ಅಂತ.
ಮ್ಯಾಮ್ ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಮಾತಾಡಿ.
ಆಫ್ ಮಾಡ್ತೀವಿ ಕ್ಯಾಮ್ರಾ, ತೋರ್ಸು.
ಇಲ್ಲ ಇಲ್ಲ, ನಾನು ಕ್ಯಾಮ್ರಾ ಆ ಸೈಡ್ ಆನ್ ಮಾಡಿದ್ದೀನಿ.
ಅಲ್ಲ, ಇಲ್ಲಿ ಇರ್ಬೋದು ಅಂತ ಒಂದು ಆಸೆ
ಕ್ಯಾಮ್ರಾ ಆಫ್ ಆದ್ರೂ ತೋರ್ಸಲ್ಲ ಮ್ಯಾಮ್, ಕ್ಯಾಮ್ರಾ ಆನ್ ಮಾಡಿದ್ರು ತೋರ್ಸಲ್ಲ.
ತೋರ್ಸಲ್ವಂತೆ ನೋಡಿ.
ಅದು ಒಳಗಡೆ ಕಂಟೈನರ್ ಹೋಗಕ್ಕಿಲ್ಲ ಅದು.
ಅವ್ನ ನಂಬರ್ ಕೊಡಪ್ಪ,
ಹಾ, ಅದು ಬೇಡ,
ಅಲ್ಲ
ಏಡಿದು ನಂಬರ್ ಕೊಡು, ಫೋನ್
ನಮ್ಗೆ
ಅಲ್ಲಿ
ಮಾಡಿ ಕೇಳ್ತೀನಿ.
ನೋಡಕ್ಕೆ
ಅಲ್ಲ ಇವಾಗ
ಏಡಿದು ನಂಬರ್
ನಂಬರ್ ತಗೊಳ್ಳಿ, ನಾನು ಕೊಡಲ್ಲ ಅಂತ ಹೇಳಿಲ್ವಲ್ಲ ಮ್ಯಾಮ್.
ಆಹಾ, ಯಾರು ಹೇಳಿದ್ದು ನೋಡ್ಬಾರ್ದು ನಾವು ಅಂತ? ನಾವು ನೋಡ್ಬಾರ್ದು ಅದ್ರೊಳಗಡೆ?
ಮ್ಯಾಮ್ ಕಂಟೈನರ್ ತೋರ್ಸಲ್ಲ ಮ್ಯಾಮ್.
ನೋಡಬಾರ್ದು.
ಯಾಕೆ ಯಾಕೆ ತೋರ್ಸಲ್ಲಪ್ಪ?
ಲಾಸ್ಟ್ ಟೈಮು ಇಶ್ಯೂ ಆಗಿದ್ಯಲ್ಲ ಅದು.
ಯಾಕೆ ತೋರ್ಸ ಯಾಕೆ ತೋರ್ಸಲ್ಲಪ್ಪ?
ಅದೇ ಮ್ಯಾಮ್. ಮ್ಯಾಮ್ ನೀವು ಆಫ್ ಮಾಡ್ಬಿಟ್ಟು ಮಾತಾಡಿ ಮ್ಯಾಮ್, ನಾನು ಮಾತಾಡ್ತೀನಿ ಮ್ಯಾಮ್.
ಅಲ್ಲ ಯಾಕೆ ಭಯ ನಿನ್ಗೆ? ಯಾಕೆ ಭಯ ನಿನ್ಗೆ? ಯಾಕೆ ಭಯ?
ಮ್ಯಾಮ್ ಭಯ ಅಂತ ಇಲ್ಲ ಮ್ಯಾಮ್.
ಮತ್ತೆ ನೀನ್ ಕರೆಕ್ಟ್ ಆಗಿ ಮಾಡಂಗಿದ್ರೆ ಕ್ಯಾಮ್ರಾ ಫೇಸ್ ಮಾಡಕ್ಕೇನು?
ಸರಿ ಸರಿ, ಕಟ್ ಮಾಡಿ
Ma'am
ಏ ನೀವು ಸುಮ್ನೆ ಇರ್ರಿ, ಸೈಡಲ್ಲಿ ಇರ್ರಿ.
ಕಟ್ ಮಾಡಿ.
ಕ್ಯಾಮ್ರಾ ಫೇಸ್ ಮಾಡಕ್ಕೆ ಎಂತಕ್ ಭಯ ನಿನ್ಗೆ? ಕ್ಯಾಮ್ರಾ ಫೇಸ್ ಮಾಡಕ್ಕೆ ಎಂತಕ್ ಭಯ? ನೀ ಕರೆಕ್ಟ್ ಆಗಿ ತಾನೇ ಮಾಡ್ತಾ ಇದ್ಯಾ?
ಇಲ್ಲ, ನಾವು ನೋಡ್ತಿರೋದು ನಮ್ ನಾಯಿ ಇದೆಯಾ ನೀವು ನೋಡ್ಕೊಂಬಂದ್ರ? ನಾನು ಇನ್ನೂ ನೋಡಿಲ್ಲ.
ಮ್ಯಾಮ್ ಕ್ಯಾಮ್ರಾ allowed ಇಲ್ಲ ಮ್ಯಾಮ್, ನಾವು ರೂಲ್ಸ್ ಮಾಡಿದ್ವಿ ಮ್ಯಾಮ್.
ಯಾರು ಹೇಳಿದ್ದು? ಹಂಗಾರೆ ಬಾಗ್ಲಾಕಿ, ಹಾಕಿ ಬಾಗ್ಲು, ಹಾಕಿ ಬಾಗ್ಲಾಕಿ, ಇಡೀರಿ ವಿಡಿಯೋ ಇಡೀರಿ, ಹಾಕ್ರಿ ಬಾಗ್ಲಾಕ್ರಿ, ಬಾಗ್ಲಾಕ್ರಿ. ಕ್ಯಾಮ್ರಾ ಅಲೋಡ್ ಇಲ್ಲ ಅಂದ್ರೆ ಬಾಗ್ಲಾಕಿ, ಬಾಗ್ಲಾಕ್ರಿ.
ಹಾ
ಧ್ವಂಸ ಮಾಡಾಕ್ ಬಿಡ್ತೀನಿ ನಾನು ಇವಾಗ.
ಹಾ ಹಾ
ಕ್ಲೀನ್ ಆಗಿ ಇಡೀರಿ, ಧ್ವಂಸ ಮಾಡಾಕ್ ಬಿಡ್ತೀನಿ. ತೆಗ್ರಿ ಬಾಗ್ಲಾಕಿ. ಮತ್ತೆ ಕ್ಯಾಮ್ರಾ ಅಲೋ ಇಲ್ಲ, ಪಬ್ಲಿಕ್ ಅಲೋ ಇಲ್ಲ ಅಂದ್ರೆ ಇಲ್ಲೇನ್
ಹಾ
ಪಬ್ಲಿಕ್ ಅಲೋ ಇಲ್ಲ ಅಂತ ನಾನು ಹೇಳಿಲ್ಲ ಮ್ಯಾಮ್.
ಮಾಡ್ತಿದ್ದೀರಾ?
ಒಂದ್ ಫೋಟೋ ಹಿಡ್ಕೊಳಕ್ ಬಿಡ್ಲಿಲ್ಲ ಒಂದ್ ನಾಯ್ದು.
ಕ್ಯಾಮ್ರಾ ಅಲೋ ಇಲ್ಲ ಅಂದ್ರೆ, ಕ್ಯಾಮ್ರಾ ಅಲೋ ಇಲ್ಲ ಅಂದ್ರೆ ವ್ಯಭಚಾರ ಮಾಡ್ತಾ ಇದ್ದೀರಾ ಅಲ್ಲಿ, ದಂಧೆ ಮಾಡ್ತಾ ಇದ್ದೀರಾ, ನಾಯಿ ದಂಧೆ.
ಹಾ ಅದೇ.
ನಿನಗೆ ನನ್ಗೆ ಏನು ಇಲ್ಲ ಕೋಪ, ನಿನಗೆ ನನ್ಗೆ ಏನು ಕೋಪ ಇಲ್ಲ. ವಿಡಿಯೋ ಮಾಡಿ ಅವ್ರಿಗೊಂದು. ನಿನಗೆ ನನ್ಗೆ ಏನು ಕೋಪ ಇಲ್ಲ, ನನಗೆ ನಿನಗೆ ಏನು ಕೋಪ ಇಲ್ಲ ಮರಿ. ನೀನ್ ಯಾರೋ ನಾನ್ ಯಾರೋ, ನೀನ್ ಸಂಬಳ ಕೆಲ್ಸ ಮಾಡ್ತೀಯ.
ಮ್ಯಾಮ್ ಒಂದು ನಿಮಿಷ ಮ್ಯಾಮ್, ಇರು ಮ್ಯಾಮ್ ಒಂದು ನಿಮಿಷ. ನೀವು ಇಲ್ಲಿ ಬರ್ತೀರಾ, ನನ್ನ ನೋಡಿರ್ತೀರಾ, ನನ್ನ
ಹ್ಮ್
ನಿನ್ನ ನಾನ್ ನೋಡಿದ್ದೀನಿ,
ಹತ್ರ ಕ್ಯಾಮ್ರಾ ಬೇಡ ಮ್ಯಾಮ್, ನನ್ನ ತೋರಿಸ್ಬೇಡಿ ಮ್ಯಾಮ್ ಅಷ್ಟೇ.
ನಿನ್ಗೆ ನನ್ಗೆ ಸಂಬಂಧ ಇಲ್ಲ. ಇದಕ್ಕೆ ನೀನ್ ಸಂಬಂಧ ಪಟ್ಟಂಗ ಇಲ್ಲಿದ್ಯಾ ಅಲ್ವಾ?
ಹ್ಮ್
ಇಲ್ಲಿದ್ಯಾ ಅಲ್ವಾ ನೀನು?
ಬನ್ನಿ, ಹಾಗೆ ಬನ್ನಿ. ನೋಡಿ, ಎ ಬಿ ಸಿ ಸೆಂಟ್ರಲ್ಲಿ ನಡೀತಾ ಇರ್ತಕ್ಕಂಥ ಘೋರ ಇದು.
ಹ್ಮ್
ಎಂತ ಅನ್ಯಾಯ ಮಾಡ್ತಾ ಇದ್ದಾರೆ ಎ ಬಿ ಸಿ ಸೆಂಟ್ರಲ್ಲಿ. ಅಲ್ಲಿ ಕೂಡ ಹಾಕಿದ್ದಾರೆ ನಾಯಿಗಳನ್ನೆಲ್ಲ. ಇದಕ್ಕೆ ಯಾರು ಜವಾಬ್ದಾರಿ? ಯಾರು ಯಾರು ಜವಾಬ್ದಾರಿ?
ಡಾಗ್ ಬೈಟ್ ಅಂತ ಎರಡ್ ಮೂರ್ ತಿಂಗಳು ಇಟ್ಕೊಂಡವ್ರೆ.
ಯಾರು? ಏನ್ ತಪ್ಪು ಮಾಡಿದಾವೆ ಪ್ರಾಣಿಗಳು?
ಹ್ಮ್
ಇಷ್ಟು ಅನ್ಯಾಯ ಮಾಡ್ತಾ ಇದಾರಲ್ಲ, ಏನ್ ತಪ್ಪು ಮಾಡಿದಾವೆ? ಕೊಲೆ ಮಾಡಿದಾರ, ರೇಪ್ ಮಾಡಿದಾರ? ಅವರೆಲ್ಲ ಬೇಲ್ ಮೇಲೆ ಈಚೆ ಬಂದಿದಾರಲ್ರಿ.
ಬೇಲ್ ಮೇಲೆ ಇದ್ದಾರೆ.
ಕೊಲೆ ಮಾಡಿರೋರು ಈಚೆ ಇದಾರೆ, ಬೇಲ್ ಮೇಲೆ ಈಚೆ ಇದಾರೆ. ಯಾವ ತಪ್ಪಿಗೆ ಈ ಮೂಕ ಪ್ರಾಣಿಗಳಿಗೆ ಜೈಲ್ ತರ ಮಾಡಿ ಕೂಡಾಕಿದ್ದೀರಾ? ಪುಡಿ ಪುಡಿ ಮಾಡಾಕ್ ಬಿಡ್ಬೇಕು, ಧ್ವಂಸ ಮಾಡಾಕ್ ಬಿಡ್ತೀನಿ ನಾನು.
ಹ್ಮ್
ಎಲ್ಲ ಜನಗಳನ್ನ ಕರ್ಸಿ ಧ್ವಂಸ ಮಾಡಾಕ್ ಬಿಡ್ತೀನಿ. ಹೊಟ್ಟೆಗೆ ಅನ್ನ ತಾನೇ ತಿಂತೀರಾ ನೀವೆಲ್ಲ? ಏನೋ ಬೇರೆ ಏನಾದ್ರೂ ಸಗಣಿ ಏನ್ ಮಿಕ್ಸ್ ಮಾಡ್ಕೊಂಡ್ ತಿಂತೀರಾ? ಮೂಕ ಪ್ರಾಣಿಗಳನ್ನ ಹಿಂಗ್ ಕೂಡಾಕಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ ಜನ್ಮಗಳಿಗಷ್ಟು? ಮೂಕ ಪ್ರಾಣಿನ ಇಷ್ಟು ಕೂಡಾಕಿದ್ದೀರಲ್ಲ, ಯಾರಪ್ಪ ಇದಕ್ಕೆ ಸಂಬಂಧಪಟ್ಟವರು?
ಶ್ರೀನಾಥ್.
ಹಾ, ಯಾರೇ ಅವನು ಶ್ರೀನಾಥ್?
ಶ್ರೀನಾಥ್.
ಏನು ನಿಮ್ಗೆ ತಲೆ ಮಾನ ಮರ್ಯಾದೆ ಇಲ್ವಾ?
ಒಂದು ಅಲ್ಲಿ ಅಷ್ಟು ಅಳ್ತಾ ಇದೆಯಲ್ಲ
ಅಲ್ಲ, ಅಷ್ಟು ಅಳ್ತಾ ಇದ್ದಾರೆ ನಿಮ್ಮ ಮನೆ ಮಕ್ಕಳು, ನೀವು ನೆಮ್ಮದಿಯಾಗಿರ್ತೀರಾ?
ಅಳ್ತಾ ಇದೆ. ಹೆಂಗೆ ಊಟ ಮಾಡ್ತೀರಾ?
ಹಾಳಾಗ್ ಹೋಗ್ತೀರಾ?
ಹೆಂಗೆ ನೆಮ್ಮದಿಯಾಗಿ ಹೆಂಗ್ ಊಟ ಮಾಡ್ತೀರಾ ನೀವು?
ಏನ್ರಿ ಇದು? ನೀವು ಮಾಡೋ ಸಂಬಳ ತಗೊಂತೀರಾ, ಇಷ್ಟು ಮೂಕ ಪ್ರಾಣಿಗಳನ್ನ ಹಿಂಗ್ ಕೂಡಾಕಿದ್ದೀರಾ? ಸಂಬಳ ತಗೊಂತೀರಾ, ಅದಕ್ಕೆ ಒಂದು ಬದ್ಧವಾಗಿ ನಡ್ಕೊಳ್ಳಿ. ಪ್ರಾಣಿಗಳ ಹಿಂಸೆ ಮಾಡ್ತಾ ಇದ್ದೀರಾ ನೀವು. ಸಂಬಳಕ್ಕೆ ಕೆಲಸ ಮಾಡಿ, ನಿಮ್ ಕರ್ತವ್ಯ ನೀವು ಮಾಡಿ. ಹಂಗಂತ ಮೂಕ ಪ್ರಾಣಿಗಳನ್ನ ಗಾಳಿ ನೆರಳು ಬೆಳಕು ಇಲ್ದಿರೋ ಜಾಗದಲ್ಲಿ ಹಿಂಗ್ ಕೂಡಾಕಿದ್ದೀರಲ್ಲ, ನಿಮ್ಮ ಮಕ್ಳು ತಣ್ಣಗಿರ್ತೀರಾ ನೀವು?
ಅಲ್ಲ, ಅವೆಲ್ಲ ಅಷ್ಟೊಂದು ಅಳ್ತಾ ಇದೆಯಲ್ಲ ಅಲ್ಲಿ, ಅಷ್ಟೊಂದು ಅಳ್ತಾ ಇದೆ, ಕಿರ್ಚಾಡ್ತಾ ಇದೆ, ಯಾರಿಗೇನು ಅನ್ನಿಸ್ತಾ ಇಲ್ವೋ?
ಮನ್ಸು ಹೆಂಗ್ ಬರುತ್ತೆ? ಹಾ ನೋಡಿ ಎಷ್ಟು ಅಳು ಬರುತ್ತೆ ನಮ್ಗೆ.
ಯಾ ನಿಮ್ಗೆ ಅಯ್ಯೋ ಅನ್ಸ್ತಲ್ವಾ? ನೀವು ಮಕ್ಳೆತ್ತಿದ್ದೀರಾ, ನೀವು ಹೆಂಡತಿ ಪಕ್ಕ ಮಲಗ್ತೀರಲ್ರಿ?
ಅಳ್ತಾ ಇರೋ ಸೌಂಡ್ ತೋರಿಸಿ ಹೋಗ್ಲಿ.
ಆ ನೀವು ನಿಮ್ ಮಕ್ಳ ಪಕ್ಕ ತಂದೆ ತಾಯಿ ಅಂತ ಪ್ರೀತಿ ಕೊಡ್ತೀರಲ್ಲ, ನಿಮ್ ಹೆಂಡತಿ ಪಕ್ಕ ಮಲಗ್ತೀರಲ್ಲ, ನಿಮ್ಗೆ ಅಯ್ಯೋ ಅನ್ಸಲ್ವಾ?
ಅಳ್ತಾ ಇದಾರೆ
ನೀವು ಒಂದು ತಾಯಿ ಹೊಟ್ಟೆಲ್ ಹುಟ್ಟಿದ್ದೀರಲ್ಲ, ನಿಮ್ಮ ಜನ್ಮಕ್ಕಷ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಬೆಂಕಿ ಹಾಕ.
ಆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ನಮ್ಮಿಂದ ಮಿನಿಸ್ಟರ್ ಆಗಿರೋದು
ಯಾರಿದ್ದೀರಾ ಇದಕ್ ಸಂಬಂಧಪಟ್ಟವರು? ಯಾರ್ಯಾರಿದ್ದೀರಾ ನಮಗ್ ಗೊತ್ತಿಲ್ಲ ಇದಕ್ ಸಂಬಂಧಪಟ್ಟವರು. ಏನಪ್ಪಾ?
ನೋಡ್ತಾ ಇದೀನಿ.
ಹಾ, ಏನಪ್ಪಾ ನಿಂದು ಪ್ರಾಬ್ಲಮ್ ಏನು?
ಅಲ್ಲಿ ಅಳ್ತಾ ಇರೋದು ತೋರಿಸಿ, ಅಲ್ಲಿ ಅಳ್ತಾ ಇರೋದು ತೋರಿಸಿ ಅವ್ರಿಗೆ.
ಹಾ, ಏ ನೋಡಿ,
ಅಲ್ಲಿ ಅಳ್ತಾ ಇರೋದು
ತೋರಿಸ್ತಿದ್ದಾರೆ, ನೋಡಿದ್ದಾರೆ.
ಏನ್ ಏನ್ ವಿಷಯಕ್ಕೆ ಬಂದಿದ್ ನೀವು?
ನಮ್ ನಾಯಿ ಕಳ್ದೋಗಿದೆ, ಇಲ್ಲೆಲ್ಲೂ ಇಲ್ಲ. ಅದನ್ನ ಕಂಟೈನರ್ ಅಲ್ಲಿ ತೋರಿಸಿ ಅಂದ್ರೆ ತೋರಿಸ್ತಾ ಇಲ್ಲ.
ಕಂಟೈನರ್ ಅಲ್ಲಿ ತೋರಿಸ್ತಾ ಇಲ್ಲ
ಲೈವ್ ನಡೀತದೆ, ಹೊರಡೋದು ಈಚೆ.
ನೋಡಕ್ಕೆ.
ಲೈವ್ ಅಲ್ಲಿ ಇದೆ, ಲೈವ್ ಕಮಿಷನರ್ ನೇರ ಪ್ರಸಾರ.
ವಿಡಿಯೋ ಮಾಡೋರ ನೀವು?
ನೋಡಿ, ಇದೆಲ್ಲ ಡಾಗ್ ಬೈಟ್ ಕೇಸಸ್, ಇದೆಲ್ಲ ಡಾಗ್ ಬೈಟ್ ಕೇಸಸ್. ಎಲ್ಲ ಕಿರ್ಚಿ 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 ಎಲ್ಲ ತೆಪ್ಪಗಾಗ್ಬಿಟ್ಟಿದಾವೆ, ಎಲ್ಲ ತೆಪ್ಪಗಾಗ್ಬಿಟ್ಟಿದಾವೆ dog bites dog bite cases ನೋಡಿ. ಏನ್ರಿ ಇದು ಕರ್ಮ? ಏನ್ರಿ ಇದು ಕರ್ಮ? ಏನ್ ಕರ್ಮ ಮಾಡಿದವು ಮೂಕ ಪ್ರಾಣಿಗಳು? ಆ ಕೊಲೆ ಮಾಡಿ ಕಂಡೋರ್ ಹೆಂಡತಿ ಮಜಾ ಮಾಡೋರು, ಲೂಟಿ ಲೂಟಿ ಹೊಡಿಯೋರೆಲ್ಲ ಎಲ್ಲ ಆರಾಮಾಗಿದ್ದಾರೆ. ಪ್ರಾಣಿಗಳು ಏನ್ ಮಾಡಿದವು? ಅವುಗಳಿಗೆ ಇಷ್ಟು ಹಿಂಸೆ. ಎಲ್ಲಿದ್ದೀರಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು? ಏನ್ ನೀವೇನು ಬೆಡ್ರೂಮ್ ಅಲ್ಲಿ ಸೇರ್ಕೊಂಡಿದ್ದೀರಾ? ಹೊರಗಡೆ ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೊರಗಡೆ ಬನ್ನಿ. ಮೂಕ ಪ್ರಾಣಿಗಳ ರೋದನೆ ನೋಡಿ. ಇಲ್ಲಿ ಮಾತಾಡಕ್ ಬಂದ್ರೆ ತೆಗಿಯಲ್ಲ ಮಾಡಲ್ಲ ಅಂತಾರೆ. ಇದಕ್ಕೆ ಸಂಬಂಧಪಟ್ಟಿರೋರು ಯಾರು ತೆಗಿಯಲ್ಲ, ನಾವು ಗೇಟ್ ತೆಗಿಯಲ್ಲ ಅಂತಾರೆ, ಒಂದು ಫೋಟೋ ಕೊಡಲ್ಲ ಅಂತ.
ಒಂದೇ ಒಂದ್ ಫೋಟೋ ಕೊಡಲ್ಲ ಅಂತ ಅವ್ರೆ.
ಹಂಗಾರೆ ಇಲ್ಲೇನೆ ದಂಧೆ ಮಾಡ್ತಾ ಇದ್ದಾರ ಇವರು? ಮಾಂಸ ದಂಧೆ ನಡೀತಿದ್ಯೇನಪ್ಪ? ಏನಪ್ಪ ನಿಮ್ಮ ಹೆಸರು?
ಮ್ಯಾಮ್, ಕ್ಯಾಮ್ರಾ ಆಫ್ ಮಾಡಿ ಮ್ಯಾಮ್.
ಕ್ಯಾಮ್ರಾ ಯಾಕೆ ಆಫ್ ಮಾಡ್ಬೇಕು? ನೀನ್ ಹಂಗಾರೆ ಏನೋ ಇಲ್ಲಿಗಲ್ ಮಾಡ್ತಾ ಇದ್ಯಾ? ಏನೋ ಹೊಡಿತೇನೋ ನನ್ನ? ಹೊಡಿತೇನೋ? ಏ ಇಕ್ಕೋ, ಕೈ ಇಕ್ಕೋ ನನ್ ಮೇಲೆ, ಹೊಡಿತೇನೋ ನೀನು? ಏ ಬಾರ, ಹೊಡಿಯ ಬಾರ, ಹೊಡಿಯೋ. ಏ ಹೊಡಿ ಬಾರ ನನ್ನ, ಹೊಡಿ ಬಾರ.
ಮ್ಯಾಮ್, ನೀವೇನೋ ಹೊಸದಾಗಿ ನೋಡ್ತಿದ್ದೀರಾ ಮ್ಯಾಮ್ ನಮ್ಮನ್ನ.
ಯಾಕೆ ಹೇಳ್ತಾ ಇದ್ಯಾ ನೀನು? ಮತ್ತೆ ಇದು ಸಂಬಂಧಪಟ್ಟವ್ರು ಯಾರಿದು?
ಮ್ಯಾಮ್, ಅರ್ಥ ಆಯ್ತು ಮ್ಯಾಮ್.
ಯಾರು ಸಂಬಂಧಪಟ್ಟಿರೋರು ಯಾರು?
ಏನಿದ್ರು ಹೇಳಿ ಹತ್ರ ಮಾತಾಡಿ ಮ್ಯಾಮ್.
ಯಾರಪ್ಪ ಹೇಳಿ?
ಅಸಿಸ್ಟೆಂಟ್ ಡೈರೆಕ್ಟರ್ ಹತ್ರ,
ಕೊಡು
ಯಾರಪ್ಪ ಅಸಿಸ್ಟೆಂಟ್ ಡೈರೆಕ್ಟರ್?
ಶ್ರೀನಾಥ್ ಸರ್ ಹತ್ರ ಮಾತಾಡಿ ಸರ್.
Assistant director Srinath.
number ಕೊಡು ಬೇಗ.
ಹಾಂ, ಶ್ರೀರಂಗರಾಜು ಮ್ಯಾಮ್, ಸಾರಿ,
ಇನ್ನೊಬ್ರು ಯಾರ್ದು ಹೆಸರು ಹೇಳು. ಹಾ,
ಸ್ನೇಹಿತರೆ,
ಶ್ರೀರಂಗರಾಜು ಸರ್. ಹಾಂ, ಮಾತಾಡಿ ಅವರು.
ಶ್ರೀರಂಗರಾಜದ್ ಕೊಡು, ಕೊಡು ನಂಬರ್.
ಶ್ರೀರಂಗರಾಜು ಬೇರೆ, ಶ್ರೀನಾಥ್ ಬೇರೆನಾ?
ಅವರ ಇಬ್ರು ಬೇರೆ.
ಇರಿ ಒಂದ್ ನಿಮಿಷ, ಫೋನ್ ಮಾಡ್ಲಿ ಅವರು.
ಮಾಡಿ, ಇಲ್ಲ ಫೋನ್ ಮಾಡಿ ನಂಬರ್ ಹೇಳಮ್ಮ.
ಕೊಡು ನಂಬರ್ ಕೊಡು. ಶ್ರೀನಾಥ್ ಐತೆ ಇವ್ರದ್ದು.
ಕ್ಯಾಮ್ರಾ ಕೆಳಗಡೆ ಇಳಿಸ್ಬಿಟ್ಟು ಏನು ಬೇಕಾದ್ರೂ ಕೇಳಿ, ನಾನು ಮಾತಾಡ್ತೀನಿ. ಕ್ಯಾಮ್ರಾ ಇಟ್ಕೊಂಡು ಮಾತಾಡಬೇಡಿ ಮ್ಯಾಮ್.
ಯಾಕಪ್ಪ ಮಾತಾಡ್ಬಾರ್ದು? ನಮ್ಗೆ ಶ್ಯೂರಿಟಿ ಬೇಕು, ಶ್ಯೂರಿಟಿ ಬೇಕು. ಇಟ್ಕೊಳ್ಳಿ ಮೇಡಮ್, ಆ ಕಡೆ ಹೋಗಿ ಒಂದು ನಿಮಿಷ ಅದಲ್ಲೇ ಇಡೀರಿ. ಹಾಂ ಹೇಳಪ್ಪ.
ಮ್ಯಾಮ್, ನನ್ನ ಯಾಕೆ ಮ್ಯಾಮ್? ಅಲ್ಲಿ ನೋಡಿ ಮ್ಯಾಮ್,
ಮೇಡಮ್ ಮಾತಾಡಿ, ನಿಮ್ಮ ಅನಿಸಿಕೆ ಮಾತಾಡಿ, ಇಟ್ಕೊಳ್ಳಿ ಹಂಗೆ ಲೈವಲ್ಲಿದೆ, ಮಾತಾಡಿ ಮಾತಾಡಿ.
ಹಲೋ, ನಾನು ಕೃಷ್ಣವೇಣಿ ಅಂತ. ನಮ್ಮ ನಾಯಿ ಎರಡು ಕಾಣಿಸ್ತಾ ಇಲ್ಲ, ಅದನ್ನ ಹುಡ್ಕೊಂಡು ಬಂದಿದ್ದೀನಿ. ಯಾವ ಕಾರಣಕ್ಕೆ ಯಾರು ಹಿಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಚೆಕ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಾನು ಡೈಲಿ ಫೀಡಿಂಗ್ ಮಾಡ್ತೀನಿ, ಅವ್ರು ಕಾಣಿಸ್ತಾ ಇಲ್ಲ, ಮನ್ಸಿಗೆ ತುಂಬ ಬೇಜಾರಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ಸುಪ್ರೀಂ ಕೋರ್ಟ್ ಏನು ದೇವರಲ್ಲ, ಅದರಲ್ಲಿ ಕೂತಿರೋರು ಮನುಷ್ಯರೇ ಅಲ್ವಾ? ಮನುಷ್ಯರು ತಾನೇ ತೀರ್ಪು ಕೊಟ್ಟಿದ್ದು, ದೇವ್ರೇನು ತೀರ್ಪು ಕೊಟ್ಟಿಲ್ಲಲ್ಲ. ಆ ದೇವ್ರು ಕೊಡೋ ತೀರ್ಪು ತುಂಬ ದೊಡ್ಡದಾಗಿರುತ್ತೆ. ಯಾರಿಗೇ ಆಗಲಿ ದೇವ್ರು ಕೊಡೋ ತೀರ್ಪೇ ಅಂತಿಮ ತೀರ್ಪು. ಇವರೆಲ್ಲ ಕೊಡೋದು ಸದ್ಯಕ್ಕೆ ಸುಮ್ಮನೆ ಅವ್ರಿಗೇನೋ ಅನ್ಸುತ್ತೆ ಮನಸ್ಸಿಗೆಲ್ಲ ಮಾಡಿದ್ದಾರೆ. ಇವಾಗ ಈ ಭಾರತ ದೇಶದಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ ಈ ತೀರ್ಪು ಕೊಟ್ಟ ಮೇಲೆ ನಿಮಗೆ ಗೊತ್ತಾಗಬೇಕು. ಈ ತೀರ್ಪು ಕೊಟ್ಟ ಮೇಲೆ ಎಷ್ಟು ಜನ ಚಳಿಯಿಂದಾನೋ ಮಳೆಯಿಂದಾನೋ ಬಿಸಿಲಿಂದಾನೋ ನೀರು ಬಂದು ಎಷ್ಟು ಜನ ಸತ್ತೋಗಿದ್ದಾರೆ ಟೋಟಲ್ ಪ್ರಪಂಚದಲ್ಲಿ, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಒಂದ್ಸತಿ ನೀವು ಅದನ್ನೆಲ್ಲಾನು ಸುಪ್ರೀಂ ಕೋರ್ಟ್ ಜಡ್ಜ್ವರೆಗೂ ಹೋಗ್ಬೇಕು ಈ ವಿಷಯ. ಅವರು ಮನುಷ್ಯರೇ, ದೇವರೆಲ್ಲ ಅವರು, ಏನು ಅರ್ಥ ಮಾಡ್ಕೊಳ್ಳಿ.
ಇವಾಗ ಅವರೇ ಶ್ರೀಮಂತ, ಅವರೇ ಓ ಅವ್ರ ಕಡೆ ಇದ್ದಾರೆ ಈ ಗಿಡ ಅನ್ಕೋಬಾರ್ದು.
ನೋಡಿ ಎಷ್ಟು ಅನ್ಯಾಯ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಬೋಳಿ ಮಕ್ಕಳು ಯಾವನವನಿದ್ದಾನೆ, ಎದೆ ತಾಯಿ ಆ ಒಂದು ತಾಯಿ ಎದೆ ಅಲ್ಲಿ ಕುಡ್ದಿರೋನ್ ಹೊರ್ಗಡೆ ಬರ್ಬೇಕು. ಮಾಡೋದ್ ಅಲ್ಕ ಕೆಲಸ ಮಾಡ್ಬಿಟ್ಟು ಓಡೋಗಿ ಮುಚ್ಚಿಕೊಂಡಿರೋದಲ್ಲ.
ಹೊಟ್ಟೆಗೆ ಅನ್ನ ತಿನ್ನೋದವ್ರು
ಈ ಮೂಕ ಪ್ರಾಣಿಗಳು ಎಷ್ಟು ಗೋಳು ತಿಂತಾ ಇದಾವೆ, ಎಷ್ಟು ಬೊಗಳಿ ಬೊಗಳಿ ಹಂಗೆ ಮಲ್ಕೋತೇವೆ.
ನಮ್ಮಂತವ್ರಿಗೆ ಎಷ್ಟು ಫೀಲ್ ಆಗ್ತಾ ಇದೆ ಅದು.
ಮಾನ ಮರ್ಯಾದಿಲ್ವಾ ರಾಕ್ಷಸರು? ನಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಕಚಡ ನನ್ ಮಕ್ಳ.
ನಿದ್ದೆ ಇಲ್ಲ, ಊಟ ಇಲ್ಲ ನಾಯಿಗಳಿಗೆ.
ಸಂಬಳಕ್ಕೋಸ್ಕರ ಮನೆಯ ಕೆಲಸ ಮಾಡ್ತೀರೇನ್ರ?
ನೀವ್ ಹೆಂಗ್ ತಿಂತೀರಾ?
ಸಂಬಳಕ್ಕೋಸ್ಕರ ಮನೆ ಕೆಲಸ ಮಾಡ್ತೀರೇನ್ರ ಕಚಡ ನನ್ ಮಕ್ಳ? ಏನೋ ಡಾಗ್ ಬೈಟ್ ಇದು ನಿಮ್ಮ ಅಮ್ಮನ್ ಕೈದಿತ್ತದ್ದು ಗಂಡ ನನ್ ಮಕ್ಳ. ಇದಿಷ್ಟು ಮರಿ ಇದೆ, ಇಷ್ಟು ಇಷ್ಟು ಪುಟಾಣಿ ಮರಿ ಇದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ನಮ್ ಜೊತೆ. ಕರುಣೆ ಪ್ರೀತಿ ಇರ್ಬೇಕು. ಒಂದು ತಾಯಿ ಎದೆ ಅಲ್ಲಿ ಕುಡ್ದಿರೋರ ನೀವೆಲ್ಲ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಹೊಟ್ಟೆಗೆ ಅನ್ನ ತಿನ್ನೋರಲ್ಲ,
ಪಾಪಿಷ್ಟ, ಯಾಕ್ರೋ ಭಾವನೆಗಳ ಜೊತೆ ಆಟ ಆಡ್ತೀರಾ?
ದುಡ್ಡು ನಾಯಿ ಜೊತೆ ನಾಯಿ ಬೇಕು, ದುಡ್ಡು ದುಡ್ಡು ಮಾಡಕ್ಕೆ ನಾಯಿ ಬೇಕು.
ದುಡ್ಡು ಬೇಕು, ಸಂಬಳ ತಗೊಂತೀರಲ್ವಾ ನೀವು? ಒಂದು ಎದೆ ಅಲ್ಲಿ ತಾಯಿ ಎದೆ ಕುಡ್ದಿರೋರಲ್ವಾ? ನಿಮ್ಗೆ ಕರುಣೆ ಇಲ್ವಾ, ಪ್ರೀತಿ ಇಲ್ವಾ? ಇಷ್ಟು ಅನ್ಯಾಯನ ಮಾಡೋದು ನೀವು ಪಾಪಿಷ್ಟ. ಥೂ, ಸಂಬಳ ತಗೊಂತೀನಿ ಅಂತ ಹೇಳ್ಬಿಟ್ಟು ಲೋಫರ್ಗಳ ಸಂಬಳಕ್ಕೋಸ್ಕರ ತಲೆ ಹಿಡಿತೀರೇನ್ರೋ? ನಾಯಿಗಳನ್ನ ಮಾಂಸ ದಂಧೆ ಮಾಡ್ತಾ ಇದ್ದೀರೋ? ಮಾನ ಮರ್ಯಾದಿರೋನಾದ್ರೆ ಬಂದು ನಿಲ್ರ ನನ್ ಮುಂದೆ. ಜೈಲ್ಗೆ ಹೋದ್ರು ಪರವಾಗಿಲ್ಲ. ಬೋಳಿ ಮಕ್ಕಳ, ನಿಮ್ ಜನ್ಮಕ್ಕಷ್ಟು ಸುನಾಮಿ ಬಂದು ಸತ್ತೋಗ್ಬಿಡ್ಬೇಕು ಹಂಗೆ ನೀವೆಲ್ಲ.
ಎಲ್ಲ ಎಲ್ಲ ಹೊರಟೋಗ್ಬೇಕು.
ಪಾಪಿಷ್ಟ, ಸಂಬಳ ಅಂತ ಸಂಬಳ ನಾನು ಎಕ್ಕಡ ಬೋಳಿ ಮಕ್ಕಳ, ನಿಮ್ಮ ಮಕ್ಳು ಮನೆ ನೀವೆಲ್ಲ ಸರ್ವನಾಶವಾಗಿ ಹೋಗ. ನೋಡ್ರ ಅಲ್ಲಿ ಕರ್ಮ ನೋಡ್ರ. ಎ ಬಿ ಸಿ ಸೆಂಟ್ರಲ್ ನಾಯಿ ಬೊಗಳಿ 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 ಒಳಗಡೆ ಸತ್ತೋಗಿದ್ದಾವೆ. ಅಯ್ಯಯ್ಯೋ ಕಾಪಾಡಿ, ಅಯ್ಯಯ್ಯೋ ಕಾಪಾಡಿ, ನಾಯಿಗಳೆಲ್ಲ ಒಳಗಡೆ ಸತ್ತೋಗಿದ್ದಾವೆ. ಅಯ್ಯಯ್ಯೋ ಕಾಪಾಡಿ, ಅಯ್ಯಯ್ಯೋ ಕಾಪಾಡಿ, ನಾಯಿಗಳೆಲ್ಲ ಒಳಗಡೆ ಸತ್ತೋಗಿದ್ದಾವೆ.
ಕಾಪಾಡಿ.
ಪಾಪಿಷ್ಟು ಸೂಳೆ ಮಕ್ಕಳು ನಾಯಿನ ಒಳಗಡೆ ಕೂಡಾಕಿದ್ದಾರೆ, ಬಿಡ್ತಾ ಇಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
ತೋರಿಸ್ತಾನೂ ಇಲ್ಲ,
ಮಾತಾಡಿ.
ನಮಗ್ ತೋರಿಸ್ತಾನೂ ಇಲ್ಲ. ನಿಮ್ಗೆ ಅಷ್ಟು ಸಾಚ ಇದ್ರೆ ತೋರ್ಸಿ ಒಳಗಡೆ ಏನಾಗಿದೆ ನಾಯಿಗಳು ಅಂತ. ಅದನ್ ಮಾತ್ರ ತೋರ್ಸಲ್ಲ. ಅಯ್ಯೋ ಅಮ್ಮ ಕೇಳ್ಬೇಕಲ್ಲ.
ವಾಸನೆ ಬರ್ತಾ ಇದೆ ತಿನ್ನಕ್ಕೆ.
इसको सभी बोलो मेरा मैं मैं इसको डॉक्टर को
ತಗೊಳ್ಳಿ, ಆಫ್ ಮಾಡಿ, ಆಫ್ ಮಾಡಿ.
उसको मैं बात करूँ तुम्हारा ऊपर हमको मालूम है ना, बहुत अन्याय से बात है।
ठीक है,
क्या पेमेंट तो देता सबको इतना अन्याय करता भैया, तुम बोलो भैया। ಮೇಡಮ್ ಎಲ್ಲಿ ಮೊಬೈಲ್ ಇದು ನೋಡಿ, ಇದಕ್ಕೆ ಆನಂದ ಅನ್ಯಾಯ ಆಗಿದೆ.
ಇಲ್ಲ ಇಲ್ಲ.
ಸಂಬಂಧಪಟ್ಟವರೆಲ್ಲ ದಯವಿಟ್ಟು ಇದಕ್ಕೆ ಸ್ಟೆಪ್ ತಗೊಳ್ಳಿ. ಸಂಬಳಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅನ್ಯಾಯ ಮಾಡೋದಲ್ಲ. ಧರ್ಮ, ನ್ಯಾಯ, ನೀತಿ, ಹಸುವು, ನೋವು, ಸಂಕಟ, ಕಣ್ಣೀರು ಎಲ್ಲ ಅವ್ರಿಗೂ ಇದೆ. ನಮ್ಮೊಬ್ಬರಿಗೆ ಮಾತ್ರ ಅಲ್ಲ, ಅವ್ರಿಗೂ ಇದೆ. ದಯವಿಟ್ಟು ಈ ಮೂಕ ಪ್ರಾಣಿಗಳನ್ನೆಲ್ಲ ಬಿಡ್ಸಂತ ವ್ಯವಸ್ಥೆ ಮಾಡಿ. ಎಲ್ಲಿದ್ದೀರ ರೀ ಅಧಿಕಾರಿಗಳ? ಎಲ್ಲಿದ್ದೀರಾ? ನಿಮ್ ಕೈಗೆ ಲಕ್ವ ಹೊಡೆದಿದ್ಯಾ? ಕಾಲಿಗೆ ಲಕ್ವ ಹೊಡೆದಿದ್ಯಾ? ಬಾಯಿಗೆ ಲಕ್ವ ಹೊಡೆದಿದ್ಯಾ? ಸ್ಟ್ರೋಕ್ ಹೊಡೆದ್ಬಿಟ್ಟಿದ್ಯಾ? ಬನ್ನಿ ಬನ್ನಿ, ಹೊರ್ಗಡೆ ಬನ್ನಿ. ಎದೆ ಅಲ್ಲಿ ತಾಯಿ ತಾಯಿ ಎದಲ್ ತಾನೇ ಕುಡ್ದಿದ್ದೀರಾ? ನಿಮ್ಗೇನು ಒಂದು ಚೂರು ನೋವಾಗ್ತಾ ಇಲ್ವಾ? ಬೀದಿಯಲ್ಲಿ ಮಕ್ಕಳು ಬಿದ್ದಿ ಆರಾಮಾಗಿ ಸ್ವತಂತ್ರವಾಗಿರೋ ಜೀವಿಗಳನ್ನ ತಂದು ಹಿಂಗ್ ಕೂಡ ಹಾಕಿದ್ದಾರೆ. ಕೇಳಿದ್ರೆ ನಮ್ ಕರ್ತವ್ಯ ಏನ್ರಿ? ಎತ್ತ ತಾಯಿ ಮಕ್ಕಳು ಒಂದಾಗಿ ಇರಂಗೆ ನಾವು ಬೀದಿ ನಾಯಿಗಳಿಗೆ ಊಟ ಹಾಕಿ ಸಂತೋಷ ನೋಡೋರು ರೀ ನಾವು. ಈ ಕರ್ಮ ಎಲ್ಲ ನಮ್ಗೆ ನೋಡಕ್ಕಾಗಲ್ಲ. ನಾವು ಬೀದಿ ಮೇಲೆ ಬಂದು ಊಟ ಹಾಕೋದು ಏನಕ್ಕೆ ಅನ್ಕೊಂಡ್ರಿ? ನೆಮ್ಮದಿ ನಮ್ಮ ಮಕ್ಕಳು ಊಟ ಮಾಡಿದ್ರೆ ಆ ನೆಮ್ಮದಿ ಸಂತೋಷದಲ್ಲಿ ನಾವಿರೋದು. ಇದು ಈ ತರ ಮಾಡಿ ಕೂಡಾಕಿ ಇಷ್ಟು ಅನ್ಯಾಯ ನರಕ ತೋರಿಸ್ತಾ ಇದ್ದೀರಾ. ನಿಮ್ಗೆ ಒಳ್ಳೆ ಸಾವು ಬರಲ್ಲ. ಇದಕ್ಕೆ ಸಂಬಂಧಪಟ್ಟವರು ಸರ್ವನಾಶವಾಗಿ ಹೋಗ್ತೀರಾ. ಲಕ್ವ ಹೊಡಿತೆ, ಕುಷ್ಠರೋಗ ಬರುತ್ತೆ, ಏಡ್ಸ್ ಕಾಯಿಲೆ ಬರುತ್ತೆ. ಮನುಷ್ಯನ್ ಮನುಷ್ಯನ್ ತಿನ್ಕೋಣ ಅಂತ ನಿಮ್ಮ ಮನೇಲೆ ನಿಮ್ಮ ಹೆಂಡತಿ ಮಕ್ಳು ತಿನ್ಕೋಣ, ನಿಮ್ಮ ಮಕ್ಳು ತಿನ್ಕೋಣ. ನೀವ್ ಆಕ್ಸಿಡೆಂಟ್ ಆಗೋಗ ಲಕ್ವ ಹೊಡಿಯ, ಕಾರಲ್ಲಿ ಹೋಗ್ತಾ ಇದ್ದಂಗೆ ಕಾರ್ ಬ್ಲಾಸ್ಟ್ ಆಗ ನೋಡ್ರಿ ಈ ಕರ್ಮ ನೋಡ್ರಿ ನೋಡ್ರಿ. ಕಚ್ಚಡ ನನ್ ಮಕ್ಳು, ಕಚ್ಚಡ ನನ್ ಮಕ್ಳು, ಬೇವಸಿ ನನ್ ಮಕ್ಳು, ತಿರ್ಬೋಕಿ ನನ್ ಮಕ್ಳು, ಮನೆ ಆಡ್ರು ಎಂತೆಂತ ಕೆಲ್ಸ ಮಾಡೋರ್ಲೆ ಈಚೆ ಇದ್ದಾರೆ. ಇವ್ರಿಗೇನ್ರಿ ಬಂತು ಕರ್ಮ? ಬೀದಿ ನಾಯಿಗಳು ನೋಡ್ರಿ, ಆಕ್ರೋಶ ನೋಡ್ರಿ, ಆಕ್ರೋಶ ನೋಡಿ. ಬೀದಿ ನಾಯಿಗಳು ಕೂಡಾಕಿದಾರ ನೋಡ್ರಿ. ತೆಗಿರಿ ಇದು, ತೆಗಿರಿ, ತೆಗಿರಿ, ತೆಗಿರಿ ಇದು, ತೆಗಿರಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, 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 ಘೋರ ಅನ್ಯಾಯ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ, ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ. ಮೂಕ ಪ್ರಾಣಿಗಳನ್ನ ಕೂಡಾಕಿದ್ದಾರೆ, ಬನ್ನಿ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬನ್ನಿ. ಎಲ್ಲಾನು ನಾಯಿಗಳನ್ನೆಲ್ಲ ಕೂಡಾಕಿದ್ದಾರೆ, ನಾಯಿಗಳನ್ನೆಲ್ಲ ಕೂಡಾಕಿದ್ದಾರೆ. ಎಷ್ಟೊಂದು ನಾಯಿ ಸತ್ತೋಗಿದೆ, ವಾಸನೆ ಹೊಡಿತಾ ಇದೆ, ಒಳಗಡೆ ನಾಯಿ ಸತ್ತೋಗಿದೆ. ಕೇಳಿದ್ರೆ ನಾವು ಸಂಬಳಕ್ಕೆ ಕೆಲಸ ಮಾಡ್ತೀವಿ ಅಂತಾರೆ. ಸಂಬಳಕ್ಕೆ ಈ ತರ ಅನ್ಯಾಯದ ಕೆಲಸ ಮಾಡ್ತಾರ ಮನೆ ಆಳ್ರು? ನೋಡಿ, ಎಲ್ಲೂ ಗಾಳಿ ಇಲ್ಲ.
ನೋಡಿ, ಕೇಳಿದ್ರೆ ವಿಡಿಯೋ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ವಿಡಿಯೋ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ ಅಂತಾರೆ. ಹಂಗಾರೆ ಅವರು ಮಾಂಸ ದಂಧೆ ಮಾಡ್ತಾ ಇದ್ದಾರೆ, ಮಾಂಸ ದಂಧೆ ಮಾಡ್ತಾ ಇದ್ದಾರೆ. ಅನ್ಯಾಯ, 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 ಅನ್ಯಾಯ. ಪ್ರಾಣಿಗಳನ್ನ ಕೂಡಾಕಿದ್ದಾರೆ. ಯಾವನು ಇಲ್ವಾ ಗಂಡ್ಸು? ಯಾವನು ಗಂಡ್ಸಿಲ್ವಾ? ಪ್ರಾಣಿಗಳಿಗೆ ಅನ್ಯಾಯ ಆಗಿದೆ. ಹೊರಗಡೆ ಬಂದ್ರು ನಿಮ್ಮ ಮನೆ ಹಾಳಾಗೋಗ, ನೀವು ತಗೊಂಡಿರೋ ಸಂಬಳ ಎಲ್ಲ ಸರ್ವನಾಶ ಹೋಗುತ್ತೆ. ದೇವರು, ಸೂರ್ಯ, ಚಂದ್ರ ಇರೋದೆಷ್ಟು ಸತ್ಯನೋ ಅಷ್ಟು ಸತ್ಯ. ನೀವು ಸರ್ವನಾಶವಾಗಿ ಹೋಗ್ತೀರಾ. ಎಷ್ಟು ಗೌರವ ಕೂಡಾಕಿದ್ದೀರಾ ನಾಯಿನ. ಸುಳ್ಳೆ ಮಕ್ಕಳು, ಹೊರಗಡೆ ಬನ್ನಿ. ಇದಕ್ಕೆ ಸಂಬಂಧಪಟ್ಟವರು ಹೊರಗಡೆ ಬಂದ್ರು, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಮೂಕ ಪ್ರಾಣಿಗಳ ರೋದನ ಕೇಳಿ ಎಷ್ಟೆಷ್ಟು ಅನ್ಯಾಯ ನಡೀತಿದೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ ನೋಡಿ, ಅಯ್ಯಯ್ಯೋ ಅನ್ಯಾಯ, ನಮ್ ಕೈಲಿ ನೋಡಕ್ ಆಗ್ತಿಲ್ಲ. ಇಲ್ಲೇ ಸೀಮೆಣ್ಣೆ ಹುಯ್ಕೊಂಡು ಸತ್ತೋಗ್ತೀನಿ ನಾನು ತೆಗಿಲಿಲ್ಲ ಅಂದ್ರೆ, ಇಲ್ಲೇ ಸೀಮೆಣ್ಣೆ ಹುಯ್ಕೊಂಡು ಸತ್ತೋಗ್ತೀನಿ ನಾನು ಇದು ತೆಗಿಲಿಲ್ಲ ಅಂದ್ರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಇಲ್ಲಿ ತಗೊಂಬಂದು ನಾಯಿಗಳನ್ನ ಹಿಂಗ್ ಹಾಕಿ ಕೂಡಾಕಿದ್ದಾರೆ. ಕೇಳಿದ್ರೆ ನಮಗ್ ಗೊತ್ತಿಲ್ಲ. ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ, ವಿಡಿಯೋ ಹಿಡಿಬೇಡಿ, ಕ್ಯಾಮ್ರಾ ಆನ್ ಮಾಡಬೇಡಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬಿಸಿಲು ಹೊಡಿತಾ ಇದೆ, ಅದ್ರೊಳಗಡೆ ಮಳೆ ಬೀಳಲ್ಲ, ಗಾಳಿ ಇಲ್ಲ, ಏನೂ ಇಲ್ಲ. ಕಬ್ಬಣಕ್ಕೆ ಮೇಲೆ ಬಿಸಿಲು ಹೊಡಿತಾ ಇದೆ, ಒಳಗಡೆ ಮಕ್ಕಳೆಲ್ಲ ಬೆಂದೋಗಿದ್ದಾರೆ, ಎಷ್ಟೋ ನಾಯಿ ಸತ್ತೋಗಿದೆ, ವಾಸನೆ ಹೊಡಿತಾ ಇದೆ, ವಿಪರೀತ ವಾಸನೆ, ಇರಕ್ ಆಗ್ತಿಲ್ಲ, ವಿಪರೀತ ವಾಸನೆ. ದಯವಿಟ್ಟು ಇದನ್ನೆಲ್ಲ ಸಂಬಂಧಪಟ್ಟವರು ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಮೂಕ ಪ್ರಾಣಿಗಳನ್ನ ಬಿಡಿಸಿ. ಇದ್ಯಾವ್ದ್ರಿ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಮಾಡಿರೋದ್ ಬೇರೆ, ಈ ತಲೆ ಹಿಡ್ಕರು ಮಾಡ್ಕೊಂಡು ದುಡ್ಡು ತಿಂತಾ ಇರೋದೇ ಬೇರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ವಿಡಿಯೋ ಹಿಡಿಬಾರ್ದಂತೆ, ಕ್ಯಾಮ್ರಾ ಹಿಡಿಬಾರ್ದಂತೆ, ಏನು ಮಾಡಬಾರ್ದಂತೆ. ಬಂದ್ರೋ ನನ್ನ ಟಚ್ ಮಾಡಿ ಬನ್ರಿ. ಏ ಬಂದ್ರೋ ನನ್ನ ಟಚ್ ಮಾಡಿ ಬಂದ್ರೋ, ಬಂದ್ರೋ ನಿಮ್ಮ ಅಪ್ಪನ್ ನೀವು ಹುಟ್ಟಿದ್ರೆ ನನ್ನ ಟಚ್ ಮಾಡ್ರ, ಮಾದರ್ ಚಾದ್ ಟಚ್ ಮಾಡ್ರ ನನ್ನ ಬೋಳಿ ಮಕ್ಕಳ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬನ್ನಿ ಎ ಬಿ ಸಿ ಸೆಂಟ್ರಲ್ ನೋಡಿ ಅನ್ಯಾಯ. ನನ್ಗಿಲ್ಲಿ ಬರಕ್ಕೂ ಧೈರ್ಯ ಇಲ್ಲ, ಅಷ್ಟು ನೊಂದ್ಬಿಟ್ಟಿದ್ದೀನಿ ನಾನಿವತ್ತು. ನನಗ್ ಸಂಬಂಧಪಟ್ಟವರು ನಾಯಿ ಕಳ್ದೋಗಿದೆ ಅಂತೇಳಿ ಬಂದು ಕಣ್ಣೀರ್ ಹಾಕ್ದಾಗ ನಾನು ಹೊರಗಡೆ ಬಂದೆ. ಇಲ್ಲಿ ನೋಡಕ್ ಆಗ್ತಾ ಇಲ್ಲ, ವಿಡಿಯೋಗಳಲ್ಲಿ ನೋಡ್ದಂಗಿಲ್ಲ. ಇಲ್ಲಿ ಎಲ್ಲಾ ನಾಯಿ ಸತ್ತೋಗಿದೆ, ಒಳಗಡೆ ಕೂಡಾಕಿದ್ದಾರೆ, ಎಲ್ಲಾ ನಾಯಿ ಕೂಡಾಕಿದ್ದಾರೆ, ಎಲ್ಲಾ ನಾಯಿ ಸತ್ತೋಗಿದೆ, ವಾಸನೆ ಬರ್ತಾ ಇದ್ದಾವೆ.
ಸತ್ತೋಗಿದ್ದಾವೆ. ಗಬ್ಬು ನಾತ ಗಬ್ಬು ನಾತ ಬರ್ತಾ ಇದ್ದಾವೆ.
ಏನಮ್ಮ ಹೇಳಮ್ಮ?
ದಯವಿಟ್ಟು ಏನಾದರೂ ಇದಕ್ಕೆ ಮಾಡಿ, ಇಲ್ದಾದ್ರೆ ನಾವುಗಳೆಲ್ಲ ಬರ್ತೀವಿ, ಇಲ್ಲೇ ಮಲ್ಕೊಂಡ್ಬಿಡ್ತೀವಿ ಅಷ್ಟೇ. ನಾವು ಉಪವಾಸ ಹಾ, ನಾವು ಸತ್ತೋಗ್ತೀವಿ, ಎಲ್ಲ ಸತ್ತೋಗ್ತೀವಿ.
ಸೀಮೆಣ್ಣೆ ಉಯ್ಕೊಂಡು ನಾನು ಡಾಕ್ಟರ್ಗಳು ಏಡಿ ಶ್ರೀನಾಥ್ ಪ್ರತಿಯೊಬ್ರು ಹೆಸರು ಬರ್ದು ಸತ್ತೋಗ್ತೀನಿ. ಏನಮ್ಮ ನೀನ್ ಸಾಯಕ್ ಇಷ್ಟ ಇದ್ಯಾ?
ಹಾ,
ಸಾಯಕ್ ಇಷ್ಟ ಇಲ್ಲ, ಆದ್ರೆ ಇವ್ರಿಗೋಸ್ಕರ ಸಾಯ್ತೀಯ.
ಇವ್ರಿಗೋಸ್ಕರ ಸಾಯ್ತೀನಿ, ಹೌದು,
ನನ್ಗೂ ಸಾಯಕ್ ಇಷ್ಟ ಇಲ್ಲ, ಇವ್ರಿಗೋಸ್ಕರ ಸಾಯ್ಬೇಕಷ್ಟೇ.
ಪ್ರಾಣಿಗೋಸ್ಕರ ಸಾಯೋದು.
ಇದನ್ನ ಕೂಡಾಕಿರೋರು ಯಾರ್ಯಾರು ಸಂಬಂಧಪಟ್ಟವ್ರು ಹೊರಗಡೆ ಬನ್ನಿ, ಇಲ್ಲ ಅಂದ್ರೆ ನಾವೆಲ್ಲ ಇಲ್ಲೇ ಸೀಮೆಣ್ಣೆ ಉಯ್ಕೊಂಡು ಅಂಟಿಸ್ಕೊಂಡ್ಬಿಡ್ತೀವಿ, ದಹನ ಮಾಡ್ಕೊಂಡ್ಬಿಡ್ತೀವಿ, ಜೀವಂತ ದಹನ ಮಾಡ್ಕೊಂಡ್ಬಿಡ್ತೀವಿ.
ಉಳ್ಕೊಂಡು ಸತ್ತೋಗ್ತೀವಿ.
ಇದನ್ನ ತೆಗೀರಿ. ಅಯ್ಯಯ್ಯೋ ಅನ್ಯಾಯ. ಶ್ರೀನಾಥ್, ಏಡಿ, ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟವರೆಲ್ಲ ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ. ಒಳಗಡೆ ನೀವು ಸೇರ್ಕೊಂಡ್ಬಿಟ್ಟು ಆರಾಮಾಗಿ ನೀವು ಸಂಬಳ ಎಣಿಸ್ಕೊಂಡು ಅಕೌಂಟ್ಗೆ ಹಾಕ್ಸ್ಕೊಂಡ್ಬಿಟ್ಟು
ಹಾ, ಸಂಬಳ ಎಣ್ಸ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಜುಮ್ ಅಂತ ಓಡಾಡ್ಕೊಂಡಿರೋದಲ್ಲ, ಪ್ರಾಣಿ ಬಗ್ಗೆ ಯೋಚನೆ ಮಾಡಿ ಫಸ್ಟು. ಅದರಿಂದ ಅನ್ನ ತಿಂತಾ ಇರೋದು.
ಅಯ್ಯೋ ಅನ್ಯಾಯ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಹೇಳಿ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬನ್ನಿ ಎಲ್ಲಾರು ಬನ್ನಿ, ಸಂಬಂಧಪಟ್ಟವ್ರು ಬನ್ನಿ.
ಬನ್ನಿ, ಇದಕ್ಕೆ ಸಂಬಂಧಪಟ್ಟವರು ಬನ್ನಿ. ಆ ಮೂಕ ಪ್ರಾಣಿಗಳು ಹಾಗೆ ನಾವು ಅನ್ನ ಹಾಕಿ ಅದ್ರಲ್ಲಿ ಸಂತೋಷ ನೋಡೋರು, ಇದು ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ.
ಬೀಗ ತೆಗಿಯಲ್ಲ ಅಂತ ಅವರೇ
ಬನ್ರಿ ಎಲ್ಲಾರು, ಎಲ್ಲಿದ್ದೀರಾ? ಒಂದು ತಂದೆ ಗುಟ್ಟದವ್ರು ಬನ್ನಿ, ಗಂಡಸ್ರು ಬನ್ನಿ. ಎಲ್ಲಿದ್ದೀರಾ ರಕ್ಷಣಾ ವೇದಿಕೆಯವರು, ಎಲ್ಲಿದ್ದೀರಾ? ನೋಡಿ, ಇದೆಲ್ಲ ನಿಮ್ಗೆ ಅಯ್ಯೋ ಅನ್ಸಲ್ವಾ? ನಿಮ್ಮನೆಗಳಲ್ಲೂ ನಾಯಿ ಇದೆ, ಅದು ಪ್ರೀತಿ ನಿಮಗ್ ಗೊತ್ತಿಲ್ವಾ? ಹೊರಗಡೆ ಬನ್ನಿ. ಕೇಳಿದ್ರೆ ನಾವು ಸಂಬಳ ತಗೊಂತಾ ಇದೀವಿ, ನಮ್ ಕರ್ತವ್ಯ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀವಿ ಅಷ್ಟೇ.
ಏನ್ರಿ ಇದು ಕರ್ತವ್ಯ? ನೋಡ್ರಿ, ಎಲ್ಲ ಸತ್ತೋಗಿದಾವೆ, ಕೂಗ್ತಾ ಇತ್ತು.
ಹಾ
ಇವಾಗೆಲ್ಲ ಒಳಗಡೆ ಇಂಜೆಕ್ಷನ್ಗಳು ಹಾಕ್ಬಿಟ್ಟವ್ರೆ, ಎಲ್ಲ ಒಳಗಡೆ ಸತ್ತೋಗಿದಾವೆ, ವಾಸನೆ ಬರ್ತಾ ಇದಾವೆ.
ಹಾ, ಸತ್ತೋಗಿದ್ದು
ಬಹಳ ಅನ್ಯಾಯ, ಘೋರ. ಅಯ್ಯಯ್ಯೋ ಅನ್ಯಾಯ, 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 ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ ಮಾಡ್ತಾರೆ, ಅಯ್ಯಯ್ಯೋ ಅನ್ಯಾಯ ಮಾಡ್ತಾವ್ರೆ, ಅಯ್ಯಯ್ಯೋ
ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬನ್ನಿ ಎಲ್ಲಾರು ಬನ್ನಿ, ಸಂಬಂಧಪಟ್ಟವರೆಲ್ಲ ಬನ್ನಿ.
ಅನ್ಯಾಯ ಮಾಡ್ತಾವ್ರೆ. ನಾಯಿಗಳನ್ನ ಕೂಡಕೋರೆ ಪಾಪಿಷ್ಟ್ರು, ಬನ್ನಿ ಹೊರಗಡೆ ಬನ್ನಿ.
ಅವ ಹೊರಗಡೆ ನೋಡಕ್ಕೂ ಜಾಗ ಇಲ್ಲ,
ಕೈಲಾಗ್ದಾರ ಜೀವನ, ಕೈಲಾಗ್ದಾರ ಜೀವನ ಕೂಡಾಕಿದ್ದಾರೆ, ಬನ್ನಿ.
ಹೊರಗಡೆ ಅವ್ರೆ ಎಲ್ಲ
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಕಂಪ್ಲೇಂಟ್ ಕೊಡಿ, ಇದಕ್ಕೆ ತಗ್ದಂಗೆ ಇದನ್ ಮೇಲೆ ಬಿಡ್ಸ್ಕೊಡಿ. ನಿಮ್ಗೆ ಒಂದು ಕರ್ಮ ಕಣ್ಣಲ್ಲಿ ನೋಡ್ಕೊಂಡು ಸುಮ್ಮನೆ ಇದ್ರು ಮಹಾಪಾಪ. ಹೊರ್ಗಡೆ ಬನ್ನಿ, ಮೂಕ ಜೀವಿಗಳನ್ನ ಬಿಡಿಸಿ. ಲಾಯರು ಅಡ್ವೊಕೇಟ್ಗಳೆಲ್ಲ ಇದ್ದೀರಾ, ಕ್ರೈಮ್ ಅಪರಾಧಿಗಳನ್ನ ಬಿಡಿಸ್ತೀರಾ? ಬನ್ನಿ, ಮೂಕ ಪ್ರಾಣಿನ್ ಬಿಡಿಸಿ ಬನ್ನಿ, ಮೂಕ ಪ್ರಾಣಿನ್ ಬಿಡಿಸ್ರಿ. ಲಾಯರು ಅಡ್ವೊಕೇಟು ಕೋರ್ಟಲ್ ಎಲ್ಲ ಇದ್ದೀರಲ್ಲ, ಮೂಕ ಪ್ರಾಣಿಗಳನ್ನ ಬಿಡಿಸ್ರಿ. ಮನುಷ್ಯರನ್ನ ಬಿಡಿಸ್ತೀರಲ್ರಿ, ಮೂಕ ಪ್ರಾಣಿನ್ ಬಿಡಿಸ್ ಬನ್ರಿ, ಮೂಕ ಪ್ರಾಣಿನ್ ಬಿಡಿಸ್ ಬನ್ರಿ, ಅವುಗಳನ್ನ ಬಿಡಿಸ್ಕೊಡ್ ಬನ್ರಿ.
ಪ್ರಾಣಿನ ಬಿಡಿಸ್ರಿ ಫಸ್ಟು.
ನಿಮ್ಮ ಎಜುಕೇಶನ್ ಇವುಗಳಿಗೆ ಚಲಾವಣೆ ಮಾಡ್ರಿ, ಬನ್ರಿ, ಬಿಡ್ಸ್ ಬನ್ರಿ. ನಮ್ ಕೈಲಿ ಆಗ್ತಾ ಇಲ್ಲ ಈ ಕರ್ಮ ಘೋರ ನೋಡಕ್ಕೆ. ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ತುಂಬಾ ಬೇಜಾರಾಗ್ತದೆ ಯಮುನವ್ರೆ.
ಹೌದು, ಆಗುತ್ತೆ ಆಗುತ್ತೆ.
ನನ್ ಕೈಲಿ ಆಗ್ತಾ ಇಲ್ಲ, ಇದೆಲ್ಲ ನೋಡಕ್ ಆಗ್ತಾ ಇಲ್ಲ.
ತೆಗ್ದು ತೋರ್ತಾ ಇಲ್ಲ ಪಾಪಿಗಳು
ಸೂಳ ಮಕ್ಕಳು ಸಂಬಳ ಸಿಗುತ್ತೆ ಅಂದ್ಬಿಟ್ಟು ಇಂಥ ಅಲ್ಕ ಕೆಲಸ ಮಾಡೋದವ್ರು.
ಮಾಡ್ತಾವ್ರೆ.
ಹಾ, ಬಿ ಬಿ ಎಂ ಪಿ ಅವರು ಆ ಸಂಬಳ ಕೊಡ್ತಾರೆ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಮಜಾ ಮಾಡ್ಬಿಡ್ತೀರಾ ನೀವ್ ಹಂಗಾರೆ.
ಅವ್ರಿಗೇನು ಅನ್ಸೋದೇ ಇಲ್ವಾ? ಚೆನ್ನಾಗಿ ದುಡ್ಡು ಮಾಡ್ಕೊಂಡು. ಹಾ,
ಮೂಕ ಪ್ರಾಣಿಗಳನ್ನ ಕಣ್ಣೀರ್ ಹಾಕ್ಸ್ತೀರಲ್ಲ, ನಿಮ್ಗೆ ಒಳ್ಳೇದಾಗುತ್ತಾ ನಿಮ್ಗೆ? ಪಾಪಿಗಳ ಅನ್ಯಾಯ ಮಾಡ್ತೀರಾ. ಒಳಗಡೆ ತೋರ್ಸಲ್ಲ ಅಂತಾರೆ. ಯಾರು ಇದ್ದೀರಾ ಇದಕ್ಕೆ ಸಂಬಂಧಪಟ್ಟವರು?
ಅವ್ರು ಸಂಬಂಧಪಟ್ಟವ್ರು ಅವರೇ, ಅವ್ರಿಗೆ ಫೋನ್ ಮಾಡೋಣ ಬನ್ನಿ.
ಬನ್ನಿ ಮಾಡೋಣ ಬನ್ನಿ. ಏನ್ರಿ ಕರ್ಮ ಮಾಡಿದವೆ ಮಕ್ಕಳು, ಏನ್ ಕರ್ಮ ಮಾಡಿದವೆ? ಇಷ್ಟು ಅನ್ಯಾಯ, ಎಷ್ಟು ಘೋರ, ಅಯ್ಯೋಯ್ಯೋ ಅನ್ಯಾಯ. ಸಂಬಳ ತಗೋತಾರ ಅಂದ್ಬಿಟ್ಟು ಇಷ್ಟು ಕೂಡಾಕ್ತಾರ ಮಕ್ಕಳನ್ನ, ಪ್ರಾಣಿಗಳನ್ನ. ಆ ನಂಬರ್ ಕೊಡಿಯಪ್ಪ, ನಂಬರು.
ಒಂದು ನಿಮಿಷ ಆಫ್ ಮಾಡಿ ಮ್ಯಾಮ್.